ನಮಸ್ಕಾರ. ಮುಂಬೈ ವಿರುದ್ಧದ ಪಂದ್ಯಕ್ಕಾಗಿ RCB ತಂಡದಲ್ಲಾಯಿತು ದೊಡ್ಡ ಬದಲಾವಣೆ. ತಂಡಕ್ಕೆ ಎಂಟ್ರಿ ಕೊಟ್ಟರು ಸ್ಟಾರ್ ಆಟಗಾರರು. ಹೀಗಿರಲಿದು ನೋಡಿ RCBಯ ಹೊಸ ಪ್ಲೇಯಿಂಗ್ 11. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಮುಂಬೈ ವಿರುದ್ಧದ ಪಂದ್ಯಕ್ಕೆ RCBಯ ಪ್ಲೇಯಿಂಗ್ 11 ಯಾವ ರೀತಿಯಾಗಿರಲಿದೆ ಮತ್ತು ಉಭಯ ತಂಡಗಳ ಬಲಾಬಲ ಹೇಗಿದೆ ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಪ್ಪಟ ಅಭಿಮಾನಿಯಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಟಾಟಾ IPL 2025ರ 20ನೇ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಮುಂಬೈ ಇಂಡಿಯನ್ಸ್ ತಂಡಗಳು ಮುಖಾಮುಖಿಯಾಗುತ್ತಿವೆ. ಉಭಯ ತಂಡಗಳು ತನ್ನ ಹಿಂದಿನ ಪಂದ್ಯದಲ್ಲಿ ಸೋತು ಬರುತ್ತಿವೆ ಸ್ನೇಹಿತರೆ. ಹೀಗಾಗಿ ಈ ಪಂದ್ಯದಲ್ಲಿ ಗೆಲ್ಲುವ ಇರಾದೆಯೊಂದಿಗೆ ಎರಡು ತಂಡಗಳು ಕಣಕ್ಕಿಳಿಯಲಿವೆ. ಅತ್ತ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಗುಜರಾತ್ ಟೈಟಾನ್ಸ್ ತಂಡದ ವಿರುದ್ಧ ತವರಿನಲ್ಲೇ ಹೀನಾಯ ಸೋಲನ್ನ ಎದುರಿಸಿತ್ತು. ಇತ್ತ ಮುಂಬೈ ಇಂಡಿಯನ್ಸ್ ತಂಡವು ಲಕ್ನೋ ವಿರುದ್ಧದ ಪಂದ್ಯದಲ್ಲಿ ಗೆಲ್ಲುವ ಪಂದ್ಯವನ್ನ ಕೊನೆ ಓವರ್ನಲ್ಲಿ Hardik Pandya ರವರ ಎಡವಟ್ಟಿನ ನಿರ್ಧಾರಗಳಿಂದ ಪಂದ್ಯವನ್ನ ಕೈ ಚೆಲ್ಲಿತು ಸ್ನೇಹಿತರೆ. ಇನ್ನು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಮುಂಬೈ ಇಂಡಿಯನ್ಸ್ ನಡುವಿನ ಈ ಪಂದ್ಯವು ನಾಳೆ ಅಂದ್ರೆ ಏಪ್ರಿಲ್ 7ರಂದು ನಡೆಯಲಿದೆ ಸ್ನೇಹಿತರೆ, ಸೋಮವಾರ. RCB ಹಾಗೂ MI ನಡುವಿನ ಈ ಪಂದ್ಯಕ್ಕೆ ಮುಂಬೈನ ವಾಂಖೆಡೆ ಕ್ರೀಡಾಂಗಣ ಆತಿಥ್ಯ ವಹಿಸಲಿದೆ. ಇನ್ನು ಈ ಪಂದ್ಯವು ರಾತ್ರಿ 7:30ಕ್ಕೆ ಆರಂಭಗೊಳ್ಳಲಿದೆ. ಮತ್ತು ಮುಂಬೈ ವಿರುದ್ಧದ ಪಂದ್ಯಕ್ಕೂ ಮುನ್ನವೇ RCB ತಂಡದಲ್ಲಿ ದೊಡ್ಡ ಬದಲಾವಣೆ ಆಗಲಿದ್ದು, ತಂಡದಿಂದ ಕನ್ನಡಿಗ ದೇವದತ್ ಪಡಿಕಲ್ ಹೊರಬಿದ್ದಿದ್ದಾರೆ. ಅವರ ಸ್ಥಾನದಲ್ಲಿ ಇನ್ನೋರ್ವ ಕನ್ನಡಿಗರಾಗಿರತಕ್ಕಂಥ ನಮ್ಮ ಮನೋಜ್ ಭಾಂಡಿಗೆ ಕಣಕ್ಕಿಳಿಯುವ ಸಾಧ್ಯತೆ ದಟ್ಟವಾಗಿದೆ ಸ್ನೇಹಿತರೆ. ಇದರ ಹೊರತಾಗಿಯೂ RCBಯ ಟಾಪ್ ಆರ್ಡರ್ಗಳು ಕಳೆದ GT ವಿರುದ್ಧದ ಪಂದ್ಯದಲ್ಲಿ ವಿಫಲತೆಯನ್ನ ಎದುರಿಸಿದ್ದರು. ಆದಾಗ್ಯೂ Liam Livingston, Tim Devid ಹಾಗೂ jiteshsharma ಲೋವರ್ ಆರ್ಡರ್ನಲ್ಲಿ ಅದ್ಭುತ ಬ್ಯಾಟಿಂಗ್ ನಡೆಸುವ ಮೂಲಕ RCB ತಂಡದ ಲೋವರ್ ಆರ್ಡರ್ ಬ್ಯಾಟಿಂಗ್ ಕ್ರಮಾಂಕವು ಕೂಡ ಬಲಿಷ್ಠವಾಗಿದೆ ಅಂತ ತೋರಿಸಿಕೊಡ್ತು. ಇದಲ್ಲದೆ ಮುಂಬೈ ರೆಡ್ ಸಾಯಿಲ್ ಪಿಚ್ ನಲ್ಲಿ 3 ವೇಗಿಗಳೊಂದಿಗೆ RCB ತಂಡ ಕಣಕ್ಕಿಳಿಯಲಿದೆ ಸ್ನೇಹಿತರೆ. ಪ್ರಮುಖ ಸ್ಪಿನ್ನರ್ ಆಗಿ ಇಲ್ಲಿ ಕೃಣಾಲ್ ಪಾಂಡ್ಯ ಕಣಕ್ಕಿಳಿಯಬಹುದು. ಬೇಕಿದ್ರೆ Liam Livingston ಒಂದೆರಡು ಓವರ್ ಕೂಡ ಬಾಲ್ ಮಾಡಲಿದ್ದ. ಇನ್ನು ಅತ್ತ ಮುಂಬೈ ಇಂಡಿಯನ್ಸ್ ತಂಡ ಆನ್ ಪೇಪರ್ ತುಂಬಾ ಬಲಿಷ್ಠವಾಗಿ ಕಾಣಿಸಿಕೊಳ್ತಾ ಇದೆ ಸ್ನೇಹಿತರೆ. ಆದ್ರೆ ಆನ್ the field ನಲ್ಲಿ ಗಿವನ್ ಡೇ ಡೆಲಿವರ್ ಮಾಡ್ತಾರಾ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿ ಉಳಿದುಕೊಂಡಿದೆ. Suryakumar yadav ಅದ್ಭುತ ಲಯದಲ್ಲಿದ್ದಾರೆ. ಪಾಂಡ್ಯ ಕೂಡ ಬ್ಯಾಟಿಂಗ್ ಬೌಲಿಂಗ್ ಎರಡರಲ್ಲಿಯೂ ಸಖತ್ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ. ಇನ್ನು ಜಸ್ಪ್ರೀತ್ ಬುಮ್ರಾ ಈ ಪಂದ್ಯದಲ್ಲಿಯೂ ಇಂಜುರಿಯ ಕಾರಣದಿಂದಾಗಿ ಕಣಕ್ಕಿಳಿಯುವುದಿಲ್ಲ. ಮತ್ತು RCB ತಂಡಕ್ಕೆ ನ್ಯೂ ಬಾಲ್ ಅಲ್ಲಿ Deepak Chahar ಹಾಗೂ ಟ್ರೆಂಟ್ ಬೋಲ್ಟ್ ರವರು ಕಾಟ ನೀಡಲಿದ್ದಾರೆ. ಇವರ ವಿರುದ್ಧ Phil Salt ಯಾವ ರೀತಿಯಾಗಿ ಆಡ್ತಾರೆ ಅನ್ನೋದು ಕೂಡ ಕ್ರೂಷಿಯಲ್ ಆಗಬಹುದು. ಮತ್ತು RCB ವಿರುದ್ಧದ ಪಂದ್ಯದ ಮೂಲಕ ರೋಹಿತ್ ಕಣಕ್ಕಿಳಿಯುವ ಸಾಧ್ಯತೆ ದಟ್ಟವಾಗಿದೆ. ಈ ಮುಖ್ಯವಾಗಿ ಟೀಂ ಇಂಡಿಯಾ ಕ್ರಿಕೆಟ್ ಕಂಡ ಇಬ್ಬರು ದಿಗ್ಗಜ ಆಟಗಾರರಾದ Virat kohli ಮತ್ತು Rohith Sharma ಈ ಪಂದ್ಯದಲ್ಲಿ ಕಾಣಿಸಿಕೊಳ್ಳುತ್ತಾರೆ ಸ್ನೇಹಿತರೆ. ಹಾಗೂ ತವರಿನಲ್ಲಿ ಈ ಪಂದ್ಯವನ್ನ RCB ಆಡ್ತಾ ಇಲ್ಲ. ಹೀಗಾಗಿ ಈ ಮ್ಯಾಚ್ ಗೆಲ್ಲುವ ಫೇವರೇಟ್ ಟೀಮ್ ಆಗಿ RCB ಕಾಣಿಸಿಕೊಳ್ಳಬಹುದು.
ಇನ್ನುಳಿದಂತೆ ಈ ಪಂದ್ಯಕ್ಕೆ RCB ಪ್ಲೇಯಿಂಗ್ 11 ಯಾವ ರೀತಿಯಾಗಿ ಇರಲಿದೆ ಅಂತ ನೋಡ್ತಾ ಬರುವುದಾದರೆ, ಓಪನರ್ಸ್ ಗಳಾಗಿ Virat kohli ಮತ್ತು Phil Salt ಇನ್ನಿಂಗ್ಸ್ ಆರಂಭಿಸುವುದು ಕನ್ಫರ್ಮ್. ಅಟ್ ನಂಬರ್ 3 ನಲ್ಲಿ ಮನೋಜ್ ಭಾಂಡಿಗೆ ಕಾಣಿಸಿಕೊಳ್ಳಲಿದ್ದಾರೆ. ಭಾಂಡಿಗೆ ಬ್ಯಾಟಿಂಗ್ ಜೊತೆಗೆ ಮೀಡಿಯಂ ಸ್ಪೀಡ್ ಬೌಲರ್ ಕೂಡ ಮಾಡಬಹುದು. ಇನ್ನು ನಂಬರ್ 4ರ ಸ್ಲಾಟ್ ನಲ್ಲಿ ಸ್ವತಃ ಕ್ಯಾಪ್ಟನ್ Rajat Patidar ಸ್ಟ್ರೈಕ್ ತೆಗೆದುಕೊಳ್ಳುತ್ತಾರೆ. ಅಟ್ 5 ನಲ್ಲಿ Liam Livingston, ಅಟ್ 6 ನಲ್ಲಿ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆಗಿ ಜಿತೇಶ್ ಶರ್ಮಾ ಹಾಗೂ Tim Devid ಅಟ್ ನಂಬರ್ 7 ನಲ್ಲಿ ಕಣಕ್ಕಿಳಿಯಲಿದ್ದಾರೆ. ಈ ಮೂವರು ಕಳೆದ ಜಿಟಿ ವಿರುದ್ಧದ ಪಂದ್ಯದಲ್ಲಿ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನವನ್ನು ನೀಡಿದರು. ಇನ್ನು ನಂಬರ್ 8ರ ಕ್ರಮಾಂಕದಲ್ಲಿ ಪ್ರಮುಖ ಸ್ಪಿನ್ನರ್ ಆಗಿ ಕೃಣಾಲ್ ಪಾಂಡ್ಯ ಕಾಣಿಸಿಕೊಂಡರೆ, 9ನೇ ಕ್ರಮಾಂಕದಲ್ಲಿ ವೇಗಿ Bhuvneshwar Kumar ಹಾಗೂ 10ನೇ ಸ್ಲಾಟ್ನಲ್ಲಿ Josh Hazelwood ಹಾಗೂ 11ನೇ ಹಾಗೂ ಅಂತಿಮ ಕ್ರಮಾಂಕದಲ್ಲಿ Yash Dayal RCBಯ ಪ್ಲೇಯಿಂಗ್ 11 ನ ಭಾಗವಾಗಬಹುದು. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಲ್ಲಿ ಸುಯಶ್ ಶರ್ಮಾ ಅಥವಾ ದೇವದತ್ ಪಡಿಕಲ್ ಇವರಿಬ್ಬರಲ್ಲಿ ಒಬ್ಬರನ್ನ RCB ಕಣಕ್ಕಿಳಿಸುತ್ತೆ. ನೋಡಿದ್ರಲ್ಲ, ಮುಂಬೈ ವಿರುದ್ಧದ ಪಂದ್ಯಕ್ಕೆ RCBಯ ಬಲಿಷ್ಠ ಪ್ಲೇಯಿಂಗ್ 11 ಯಾವ ರೀತಿಯಾಗಿರಲಿದೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಈ ಪಂದ್ಯವನ್ನ ಯಾರು ಗೆಲ್ಲಬಹುದು ಅನ್ನುವುದನ್ನ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.